ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ಒಂದು ನಗರದ ಮಾರುಕಟ್ಟೆಯಲ್ಲಿ ಒಂದು ತರಕಾರಿ ಅಂಗಡಿ ಇದೆ. ಈ ತರಕಾರಿ ಅಂಗಡಿಯ ಸುತ್ತಮುತ್ತ ಸಾಕಷ್ಟು ತರಕಾರಿ ಅಂಗಡಿ ಇದೆ. ಈ ಒಂದು ತರಕಾರಿ ಅಂಗಡಿಯಲ್ಲಿ ಟೊಮೆಟೊ ಬಿಟ್ಟರೆ ಬೇರೆ ತರಕಾರಿ ಖರೀದಿ ಆಗಲ್ಲ. ಸುತ್ತಮುತ್ತ ಇರುವ ಬೇರೆ ತರಕಾರಿ ಅಂಗಡಿಯಲ್ಲಿ ಟೊಮೆಟೊ ಬಿಟ್ಟು ಬೇರೆಲ್ಲ ತರಕಾರಿ ಖರೀದಿ ಆಗುತ್ತೆ. ಸ್ನೇಹಿತರೆ, ಸಾಮಾನ್ಯವಾಗಿ ಟೊಮೆಟೊನ ಹೇಗೆ ಖರೀದಿ ಮಾಡ್ತಾರೆ? ಕಾಲು ಕೆಜಿ, ಅರ್ಧ ಕೆಜಿ, ಒಂದು ಕೆಜಿ ಲೆಕ್ಕದಲ್ಲಿ ಖರೀದಿ ಮಾಡ್ತಾರೆ. ಎಲ್ಲಾದರೂ ಒಂದೇ ಒಂದು ಟೊಮೆಟೊನ ಖರೀದಿ ಮಾಡಿ ಅಲ್ಲೇ ತಿನ್ನೋದನ್ನ ನೋಡಿದ್ದೀರಾ? ಎಲ್ಲೂ ಕೂಡ ನೋಡೋದಕ್ಕೆ ಸಾಧ್ಯವಿಲ್ಲ. ಆದರೆ ಈ ಒಂದು ತರಕಾರಿ ಅಂಗಡಿಯಲ್ಲಿ ಈ ರೀತಿಯ ದೃಶ್ಯಗಳು ಕಂಡುಬರುತ್ತೆ. ಈ ಒಂದು ತರಕಾರಿ ಅಂಗಡಿಯಲ್ಲಿ ಕೇವಲ ಒಂದೇ ಒಂದು ಟೊಮೆಟೊಗೆ ಬರೋಬ್ಬರಿ ಇನ್ನೂರು ರೂಪಾಯಿ ದುಡ್ಡು ಕೊಟ್ಟು ಖರೀದಿ ಮಾಡಿ ಅಲ್ಲೇ ತಿಂದು ಯುವಕ ಯುವತಿಯರು ಹೊರಗಡೆ ಹೋಗ್ತಾ ಇದ್ರು. ಸ್ನೇಹಿತರೆ, ಇದರಲ್ಲೇ ಇದೆ ಅತ್ಯಂತ ನಿಗೂಢ ರಹಸ್ಯ. ನೀವಿನ್ನೂ ನನ್ನ ಅಫಿಷಿಯಲ್ ಫೇಸ್ಬುಕ್ ಪೇಜ್ sudheendra explorer follow ಮಾಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡಿ. Facebook page link description box ಅಲ್ಲಿ ಇರುತ್ತೆ. ಮತ್ತು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಈ ಒಂದು ಘಟನೆ ನಡೆದಿರುವುದು ನಮ್ಮ ಭಾರತ ದೇಶದ ಯೂನಿಯನ್ ಟೆರಿಟರಿ ಡೆಲ್ಲಿ ನಗರದಲ್ಲಿ. ಸ್ನೇಹಿತರೆ, ನಿಮಗೆಲ್ಲರಿಗೊಂದು ಚಿಕ್ಕ ಮಾಹಿತಿ ಕೊಟ್ಟು ಬಿಡ್ತೇನೆ. ಎಲ್ಲರೂ ಹೇಳೋದು ಡೆಲ್ಲಿ ನಗರ ನಮ್ಮ ಭಾರತ ದೇಶದ ಕ್ಯಾಪಿಟಲ್ ಸಿಟಿ ಅಂತ. ಡೆಲ್ಲಿ ಕೇವಲ ಕ್ಯಾಪಿಟಲ್ ಸಿಟಿ ಅಲ್ಲ, National Capital Union Territory. Official ಆಗಿ ಡೆಲ್ಲಿ ಒಂದು ಯೂನಿಯನ್ ಟೆರಿಟರಿ ಅಂತ ಕನ್ಸಿಡರ್ ಮಾಡಲಾಗುತ್ತೆ. ಯೂನಿಯನ್ ನಗರ ಸಂಪೂರ್ಣವಾಗಿ ಒಂದು ಕೇಂದ್ರದ ಕೈಯಲ್ಲಿ ಇರುತ್ತೆ. ಭಾರತ ದೇಶದಲ್ಲಿ ಅತ್ಯಂತ ಮಾಡರ್ನ್ ಮತ್ತು ಅತಿ ದೊಡ್ಡ ಯೂನಿಯನ್ ಟೆರಿಟರಿ ನಗರ ಯಾವುದಪ್ಪ ಅಂತಂದ್ರೆ ಅದು ಡೆಲ್ಲಿ. ಸ್ನೇಹಿತರೆ, ಡೆಲ್ಲಿ ಮಾರುಕಟ್ಟೆಯಲ್ಲಿರುವ ಅತಿ ದೊಡ್ಡ ತರಕಾರಿ ಅಂಗಡಿ. ಈ ತರಕಾರಿ ಅಂಗಡಿಯ ಹೆಸರು ಹೆವನ್ ವೆಜಿಟೇಬಲ್ ಶಾಪ್ ಅಂತ. ಈ ಒಂದು ತರಕಾರಿ ಅಂಗಡಿ ನಿನ್ನೆ ಮೊನ್ನೆಯಿಂದ ಶುರುವಾದ ತರಕಾರಿ ಅಂಗಡಿ ಅಲ್ಲ, ಬರೋಬ್ಬರಿ ಇಪ್ಪತ್ತೈದು ವರ್ಷದಿಂದ ತರಕಾರಿ ವ್ಯಾಪಾರ ಮಾಡುತ್ತಾ ಇದ್ದಾರೆ. ಇವರದ್ದು ಕೇವಲ ತರಕಾರಿ ಅಂಗಡಿ ಅಲ್ಲ, ತರಕಾರಿ ಗೋಡೌನ್ ಕೂಡ ಇದೆ. ಹೋಲ್ಸೇಲ್ ಲೆಕ್ಕದಲ್ಲಿ ತರಕಾರಿಯನ್ನು ಮಾರಾಟ ಮಾಡ್ತಾರೆ. ಸ್ನೇಹಿತರೆ, ಕಳೆದ ಎರಡು ವರ್ಷದಿಂದ ಇವರ ಬಳಿ ಅತಿ ಹೆಚ್ಚು ಟೊಮೆಟೊ ಖರೀದಿ ಆಗುತ್ತೆ. ಒಂದು ವಿಚಿತ್ರ ಏನಪ್ಪಾ ಅಂತಂದ್ರೆ, ಸಾಕಷ್ಟು ಯುವಕ ಯುವತಿಯರು ಅಲ್ಲೇ ನಿಂತ್ಕೊಂಡು ಟೊಮೆಟೊವನ್ನು ತಿಂದು ಹೋಗ್ತಾರೆ. ಈ ರೀತಿಯ ಒಂದು ವಿಚಾರ ಕೇಳಿದ ಮೇಲೆ ನಿಮಗೂ ಕೂಡ ಆಶ್ಚರ್ಯ ಆಗಿರುತ್ತೆ. ಈ ಹೆವನ್ ವೆಜಿಟೇಬಲ್ ಶಾಪಿನ ಅಂಗಡಿಯ ಮಾಲೀಕನ ಹೆಸರು ಚಿನ್ನಪ್ಪ. ಪ್ರತಿದಿನ ಸಾಕಷ್ಟು ಯುವಕ ಯುವತಿಯರು ಬಂದು ಟೊಮೆಟೊವನ್ನು ಖರೀದಿ ಮಾಡಿ ಅಲ್ಲೇ ತಿಂದು ಹೋಗುತ್ತಿರುವ ದೃಶ್ಯವನ್ನು ಪಕ್ಕದ ಅಂಗಡಿಯವರೆಲ್ಲ ನೋಡ್ತಾ ಇದ್ರು. ಒಂದು ದಿನ ಇದರ ಬಗ್ಗೆ ವಿಚಾರಣೆ ಮಾಡ್ತಾರೆ. ಅಲ್ಲಯ್ಯ ಚಿನ್ನಯ್ಯ, ಪಾನಿಪುರಿ ಗೋಬಿ ಮಂಚೂರಿ ತಿಂದ ಹಾಗೆ ನಿನ್ನ ಅಂಗಡಿಗೆ ಬಂದು ಯುವಕ ಯುವತಿಯರು ಟೊಮೆಟೊ ತಿಂದು ಹೋಗ್ತಾರಲ್ಲ, ಈ ಟೊಮೆಟೊದಲ್ಲಿ ಅಂತ ಮ್ಯಾಜಿಕ್ ಏನಿದೆ? ನಮ್ಮ ಅಂಗಡಿಯಲ್ಲೂ ಪ್ರತಿದಿನ ಕೆಜಿ ಕೆಜಿ ಟೊಮೆಟೊ ಬಿದ್ದಿರುತ್ತೆ, ಯಾರು ಕೂಡ ತಿರುಗು ನೋಡಲ್ಲ, ಖರೀದಿ ಮಾಡೋದಿಲ್ಲ.
ಅದಕ್ಕೆ ಚಿನ್ನಯ್ಯ ಹೇಳುತ್ತಾನೆ, ಇದು ಸಾಧಾರಣ ಟೊಮೆಟೊ, ಇಲ್ಲಿ ಚೀಲದಲ್ಲಿ ಇರೋದು ಪ್ರೀಮಿಯಂ ಟೊಮೆಟೊ. ಕೇವಲ ಒಂದೇ ಒಂದು ಟೊಮೆಟೊ ಬೆಲೆ ಬರೋಬ್ಬರಿ ಇನ್ನೂರು ರೂಪಾಯಿ ಆಗುತ್ತೆ. ಅಂದಾಜು ಒಂದು ಕೆಜಿಗೆ ಬರೋಬ್ಬರಿ ಎರಡರಿಂದ ಎರಡೂವರೆ ಸಾವಿರ ರೂಪಾಯಿ ಆಗುತ್ತೆ. ಈ ಒಂದು ಸ್ಪೆಷಲ್ ಟೊಮೆಟೊನ ನಾನು ನಾರ್ವೆಯಿಂದ ತರಿಸಿದ್ದೇನೆ. ಇದರಲ್ಲಿ ಹೈ ಪ್ರೋಟೀನ್, ವಿಟಮಿನ್ಸ್, ಫೈಬರ್ ಇರುತ್ತೆ. ರುಚಿ ಹತ್ತು ಪಟ್ಟು ಜಾಸ್ತಿ ಇರುತ್ತೆ. ನೋಡೋದಕ್ಕೆ ಸಾಧಾರಣ ಟೊಮೆಟೊ ಇದ್ದ ಹಾಗೆ ಇದೆ, ಆದರೆ ಇದನ್ನು ಅಡುಗೆಗೆ ಬಳಸೋದಿಲ್ಲ. ಹತ್ತು ಕೆಜಿ ತರಕಾರಿ ತಿನ್ನೋದು ಒಂದೇ, ಕೇವಲ ಈ ಒಂದೇ ಒಂದು ನಾರ್ವೆ ಟೊಮೆಟೊ ತಿನ್ನೋದು ಒಂದೇ ಅಂತ ಹೇಳುತ್ತಾನೆ. ಹಾಗಾಗಿ ಜನಗಳು ನನ್ನ ತರಕಾರಿ ಅಂಗಡಿಗೆ ಬರ್ತಾರೆ, ಇನ್ನೂರು ರೂಪಾಯಿ ಕೊಡ್ತಾರೆ, ಈ ಒಂದು ಟೊಮೆಟೊವನ್ನು ರುಚಿ ಸವಿದು ಹೋಗ್ತಾರೆ. ಸ್ನೇಹಿತರೆ, ಬರ್ತಾ ಬರ್ತಾ ಈ ಒಂದು ಟೊಮೆಟೊ ಎಷ್ಟು ಫೇಮಸ್ ಆಗುತ್ತೆ ಅಂತಂದ್ರೆ ಹೊಸ ಟ್ರೆಂಡ್ ಸೃಷ್ಟಿ ಮಾಡುತ್ತೆ. ಪ್ರತಿದಿನ ಒಂದು ಇಬ್ಬರಿಂದ ಮೂರು ಜನ ಬಂದು ಟೊಮೆಟೊನ ತಿನ್ಕೊಂಡು ಹೋಗ್ತಾ ಇದ್ರು. ಕೆಲವು ತಿಂಗಳಾದ ಮೇಲೆ ಸುಮಾರು ಐವತ್ತರಿಂದ ಅರವತ್ತು ಯುವಕ ಯುವತಿಯರು ಬಂದು ಟೊಮೆಟೊವನ್ನು ಖರೀದಿ ಮಾಡ್ಕೊಂಡು ಹೋಗ್ತಾರೆ. ಸ್ನೇಹಿತರೆ, ಕೇವಲ ಟೊಮೆಟೊ ಮಾರಿ ಬರೋಬ್ಬರಿ ಕೋಟಿ ರೂಪಾಯಿಗೂ ಹೆಚ್ಚು ದುಡ್ಡು ಮಾಡಿರ್ತಾನೆ. ಇಲ್ಲೊಂದು ವಿಚಿತ್ರ ಸಂಗತಿ ಏನಪ್ಪಾ ಅಂತಂದ್ರೆ, ನಾರ್ವೆ ಟೊಮೆಟೊವನ್ನು ತಿನ್ನೋದಕ್ಕೆ ಬರ್ತಾ ಇದ್ದದ್ದು ಕೇವಲ ಇಪ್ಪತ್ತರಿಂದ ಮೂವತ್ತು ವರ್ಷದ ಯುವಕ ಯುವತಿಯರು. ಚಿನ್ನಯ್ಯ ಅಂಗಡಿಯ ಪಕ್ಕದಲ್ಲಿ ಇದ್ದದ್ದು ಪ್ರಶಾಂತ್ ಎಂಬುವವರು. ಇವರು ಕೂಡ ತರಕಾರಿ ಅಂಗಡಿ ಇರುತ್ತೆ. ಈ ಪ್ರಶಾಂತ್ ಅವರ ಮಗ ಒಂದು ಕನ್ಸ್ಟ್ರಕ್ಷನ್ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಈ ಪ್ರಶಾಂತ್ ಅವರ ಮಗ ಕಂಪನಿ ಕೆಲಸದ ಮೇಲೆ ನಾರ್ವೆಗೆ ಹೋಗ್ತಾ ಇರ್ತಾನೆ. ಅದಕ್ಕೆ ಪ್ರಶಾಂತ್ ಹೇಳ್ತಾನೆ, ನಾರ್ವೆಯಲ್ಲಿ ಯಾವುದೋ ಒಂದು ಸ್ಪೆಷಲ್ ಟೊಮೆಟೊ ಬಂದಿದೆ ಅಂತೆ, ಅದನ್ನು ಚಿನ್ನಯ್ಯ ನಾರ್ವೆಯಿಂದ ತರಿಸಿಕೊಂಡು ಇಲ್ಲಿ ಒಂದು ಟೊಮೆಟೊಗೆ ಇನ್ನೂರು ರೂಪಾಯಿಗೆ ಮಾರ್ತಾ ಇದ್ದಾನೆ. ಅದು ಯಾವ ರೀತಿಯ ಟೊಮೆಟೊ ಅಂತ ಒಂದು ಸಲ ವಿಚಾರಿಸು ನಾರ್ವೆಯಲ್ಲಿ ಅಂತ ಹೇಳ್ತಾನೆ. ನಾರ್ವೆಗೆ ಹೋದ ತರಕಾರಿ ವ್ಯಾಪಾರಿಯ ಪ್ರಶಾಂತ್ ಮಗ ಒಂದಿಷ್ಟು ಮಾಹಿತಿಯನ್ನು ಕಲೆ ಹಾಕಿ ಪ್ರಶಾಂತ್ಗೆ ಹೇಳುತ್ತಾನೆ, ನಾರ್ವೆಯಲ್ಲಿ ಯಾರು ಕೂಡ ಟೊಮೆಟೊ ಬೆಳೆಯೋದಿಲ್ಲ, ಇಲ್ಲಿ ಟೊಮೆಟೊನು ಅತಿ ಕಡಿಮೆಯಾಗಿ ತಿಂತಾರೆ. ನಾರ್ವೆ ದೇಶ ಟೊಮೆಟೊನ ಆಮದು ಮಾಡಿಕೊಳ್ಳೋದು ಬೇರೆ ಯಾವ ದೇಶದಿಂದಲೂ ಅಲ್ಲ, ಅದು ನಮ್ಮ ಭಾರತ ದೇಶದಿಂದಲೇ. ಅಷ್ಟೇ ಅಲ್ಲ, ನಾನು ಇನ್ನೊಂದು ಮಾಹಿತಿಯನ್ನು ಕಲೆ ಹಾಕಿದ್ದೇನೆ, ನಾರ್ವೆಯಿಂದ ಯಾರು ಕೂಡ ಟೊಮೆಟೊನ ರಫ್ತು ಮಾಡ್ತಾ ಇಲ್ಲ. ನಿಮ್ಮ ಸ್ನೇಹಿತ ಚಿನ್ನಯ್ಯ ಎಲ್ಲರಿಗೂ ಬಕ್ರ ಮಾಡುತ್ತಾ ಇದ್ದಾನೆ ಅಂತ ಹೇಳುತ್ತಾನೆ. ಈ ವಿಚಾರವನ್ನು ಪ್ರಶಾಂತ್ ಅಕ್ಕಪಕ್ಕದಲ್ಲಿ ಇದ್ದ ಎಲ್ಲಾ ತರಕಾರಿ ಅಂಗಡಿಯವರಿಗೂ ಕೂಡ ಹೇಳ್ತಾರೆ. ಆದ್ರೆ ಯಾರು ಕೂಡ ತಲೆ ಕೆಡಿಸಿಕೊಳ್ಳೋದಿಲ್ಲ, ಸುಮ್ಮನಾಗ್ತಾರೆ. ಆದರೆ ಪ್ರಶಾಂತ್ ಸುಮ್ಮನೆ ಕೂರೋದಿಲ್ಲ. ಈ ವಿಚಾರವನ್ನು ಪೊಲೀಸ್ ಇನ್ಸ್ಪೆಕ್ಟರ್ಗೆ ಹೇಳ್ತಾನೆ. ಪೊಲೀಸ್ ಇನ್ಸ್ಪೆಕ್ಟರ್ಗೂ ಕೂಡ ಶಾಕ್ ಆಗುತ್ತೆ. ಒಂದೊಂದೇ ಟೊಮೆಟೊಗೆ ಇನ್ನೂರು ರೂಪಾಯಿ ಕೊಟ್ಟು ಬಂದು ತಿನ್ಕೊಂಡು ಹೋಗ್ತಾರೆ ಅಂದ್ರೆ ಅದು ಹೇಗೆ ಸಾಧ್ಯ? ಇನ್ಸ್ಪೆಕ್ಟರ್ ಇದ್ರ ಮೇಲೆ ಒಂದು ಇನ್ವೆಸ್ಟಿಗೇಷನ್ ಮಾಡಲೇಬೇಕು ಅಂತ ಚಿನ್ನಯ್ಯನ ಅಂಗಡಿಗೆ ಬರ್ತಾರೆ. ನಂತರ ಪೊಲೀಸ್ ಅಧಿಕಾರಿಗಳು ಚಿನ್ನಯ್ಯನ ಅಂಗಡಿಗೆ ಬಂದು, ಏನಪ್ಪಾ ನಾರ್ವೆ ಟೊಮೆಟೊ ತರಿಸುತ್ತಾ ಇದ್ದೀಯಂತೆ, ತೋರಿಸು ಅಂತಾರೆ. ಚಿನ್ನಯ್ಯ ಪೊಲೀಸ್ ಇನ್ಸ್ಪೆಕ್ಟರ್ಗೆ ಈ ನಾರ್ವೆ ಟೊಮೆಟೊವನ್ನು ತೋರಿಸುತ್ತಾನೆ. ಪೊಲೀಸ್ ಇನ್ಸ್ಪೆಕ್ಟರ್ ಚಿನ್ನಯ್ಯಗೆ ಗೊತ್ತಿಲ್ಲದ ಹಾಗೆ ಒಂದು ಟೊಮೆಟೊನ ಬ್ಯಾಗ್ ಒಳಗೆ ಹಾಕೊಂತಾರೆ, ಲ್ಯಾಬ್ ಅಲ್ಲಿ ಟೆಸ್ಟ್ ಮಾಡಿಸೋದಕ್ಕೆ ಬರುತ್ತೆ ಅಂತ.
ನೀನು ಈ ಟೊಮೆಟೊಗಳನ್ನು ನಾರ್ವೆಯಿಂದ ತರಿಸಿದ್ದೀನಿ ಅಂತ ಹೇಳುತ್ತಾ ಇದ್ದೀಯ. ನಾರ್ವೆಯಿಂದ ಭಾರತ ದೇಶಕ್ಕೆ ಬರಬೇಕಂತಂದರೆ ಒಂದಿಷ್ಟು ಡಾಕ್ಯುಮೆಂಟ್ಸ್ ಬೇಕು, ಒಂದಿಷ್ಟು ಪೇಪರ್ ವರ್ಕ್ಸ್ ಎಲ್ಲವೂ ಆಗಿರಬೇಕು. ಇಂಪೋರ್ಟ್ ಮಾಡಿರುವ ಪೇಪರ್ ವರ್ಕ್ಸ್ ಇದ್ರೆ ತೋರಿಸು ನಮಗೆ ಈಗಲೇ ಅಂತಾರೆ. ಅದಕ್ಕೆ ಚಿನ್ನಯ್ಯ, ಖಂಡಿತವಾಗಿಯೂ ತೋರಿಸುತ್ತೇನೆ ಸರ್, ನನ್ನ ಹತ್ರ ಎಲ್ಲಾ ರೀತಿಯ ಪೇಪರ್ ವರ್ಕ್ಸ್ ಇದೆ, ನಾರ್ವೆಯಿಂದ ಇಂಡಿಯಾಕ್ಕೆ ಬಂದಿರುವ ಅಫಿಷಿಯಲ್ ಇಂಪೋರ್ಟ್ ಮಾಡಿರುವ ಪೇಪರ್ಸ್ ಕೂಡ ಇದೆ, ತಗೊಳ್ಳಿ ನೋಡಿ ಅಂತಾನೆ. ಇನ್ಸ್ಪೆಕ್ಟರ್ ಇಂಪೋರ್ಟ್ ಮಾಡಿರುವ ಪೇಪರ್ಸ್ಗಳ ಒಂದು ಫೋಟೋ ತಗೊಂತಾರೆ. ಸರಿ, ಹಾಗಾದ್ರೆ ನೀನು ನಿನ್ನ ಪಾಡಿಗೆ ನೀನು ವ್ಯಾಪಾರ ಮಾಡು, ನಾನು ಸುಮ್ಮನೆ ಹಾಗೆ ವೆರಿಫೈ ಮಾಡೋದಕ್ಕೆ ಬಂದೆ, ನಾನು ಹೋಗ್ತೇನೆ ಅಂತ ಹೇಳಿ ಹೋಗುತ್ತಾರೆ. ನಾನು ನಾರ್ವೆಯಿಂದ ಇಂಪೋರ್ಟ್ ಮಾಡಿಕೊಂಡು ಭಾರತ ದೇಶಕ್ಕೆ ತಂದಿದ್ದೆ ಅಂತ ಒಂದಿಷ್ಟು ಪೇಪರ್ಸ್ಗಳನ್ನು ತೋರಿಸ್ತಾನಲ್ಲ, ಅದನ್ನು ವೆರಿಫೈ ಮಾಡ್ತಾರೆ ಇನ್ಸ್ಪೆಕ್ಟರ್. ಎಲ್ಲವೂ ಫೇಕ್ ಅಂತ ಗೊತ್ತಾಗುತ್ತೆ. ಚಿನ್ನಯ್ಯನೇ ಕ್ರಿಯೇಟ್ ಮಾಡಿರುವ ಒಂದು ಫೇಕ್ ಇಂಪೋರ್ಟ್ ಪೇಪರ್ಸ್. ನಂತರ ಲ್ಯಾಬ್ ಅಲ್ಲಿ ಟೊಮೆಟೊನ ಟೆಸ್ಟ್ ಮಾಡಿಸ್ತಾರೆ. ರಿಪೋರ್ಟ್ ನೋಡಿದ ಇನ್ಸ್ಪೆಕ್ಟರ್ ಒಂದು ಕ್ಷಣ ನಡಗಿ ಬಿಡ್ತಾರೆ. ಯಾಕಪ್ಪ ಅಂತಂದ್ರೆ ಟೊಮೆಟೊ ಒಳಗಡೆ ಕಂಡು ಬಂತು ಹಾನಿಕಾರಕ ಭಯಂಕರ ಲಿಕ್ವಿಡ್ ಹೆರಾಯಿನ್ ಮತ್ತು ಡ್ರಗ್ಸ್. ಸ್ನೇಹಿತರೆ, ಟೊಮೆಟೊ ಒಳಗಡೆ ಲಿಕ್ವಿಡ್ ಡ್ರಗ್ಸ್ ಎಂತವರಿಗಾದ್ರೂ ಒಂದು ಕ್ಷಣ ಭಯ ಆಗಿಬಿಡುತ್ತೆ. ನಂತರ ಚಿನ್ನಯ್ಯನನ್ನು ಇನ್ಸ್ಪೆಕ್ಟರ್ ಅರೆಸ್ಟ್ ಮಾಡೋದಕ್ಕೆ ಹೋದಾಗ ಚಿನ್ನಯ್ಯನಿಗೆ ಹೇಗೋ ಮಾಹಿತಿ ಬರುತ್ತೆ, ನನ್ನನ್ನು ಅರೆಸ್ಟ್ ಮಾಡುತ್ತಾ ಇದ್ದಾರೆ ಅಂತ. ಚಿನ್ನಯ್ಯ ಎಸ್ಕೇಪ್. ಡೆಲ್ಲಿ ಪಕ್ಕದಲ್ಲೇ ಒಂದು ವಿಹಾರ್ ಎಂಬ ಹಳ್ಳಿ ಇರುತ್ತೆ. ಆ ಹಳ್ಳಿಯಲ್ಲಿ ಚಿನ್ನಯ್ಯ ಅಡಗಿ ಕೂತಿದ್ದಾನೆ ಎಂಬ ಮಾಹಿತಿ ಬರುತ್ತೆ. ನಂತರ ಇನ್ಸ್ಪೆಕ್ಟರ್ ಅವರು ಅಲ್ಲಿಗೆ ಹೋಗಿ ಚಿನ್ನಯ್ಯನನ್ನು ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಬರ್ತಾರೆ. ಚಿನ್ನಯ್ಯ ಎಲ್ಲಾ ಸತ್ಯವನ್ನು ಬಾಯ್ ಬಿಡ್ತಾನೆ. ಇಂಜೆಕ್ಷನ್ ಮೂಲಕ ಡ್ರಗ್ಸ್ ನ ಟೊಮೆಟೊ ಒಳಗಡೆ ಇಂಜೆಕ್ಟ್ ಮಾಡಿ ಒಂದು ಟೊಮೆಟೊನ ಇನ್ನೂರು ರೂಪಾಯಿಗೆ ಮಾರುತ್ತಾ ಇದ್ನಂತೆ. ವಿದ್ಯಾರ್ಥಿಗಳು, ಯುವಕ ಯುವತಿಯರು ಈ ಡ್ರಗ್ಸ್ ಟೊಮೆಟೊಗೆ ಬರೋಬ್ಬರಿ ಐನೂರು ರೂಪಾಯಿ ತನಕ ದುಡ್ಡನ್ನು ಕೊಟ್ಟು ಖರೀದಿ ಮಾಡ್ತಾ ಇದ್ರಂತೆ. ಈ ಟೊಮೆಟೊ ತಿನ್ನುವವರು ಹೊರಗಡೆ ಟೊಮೆಟೊವನ್ನು ತಗೊಂಡು ಹೋದ್ರೆ ಗೊತ್ತಾಗುತ್ತೆ ಅಂತ ಟೊಮೆಟೊವನ್ನು ಅಲ್ಲೇ ಖರೀದಿ ಮಾಡಿ ಅಲ್ಲೇ ತಿಂದು ಹೋಗುತ್ತಾ ಇದ್ರು. ಈ ಒಂದು ವಿಷಕಾರಿ ಟೊಮೆಟೊನ ಸಪರೇಟ್ ಆಗಿ ಇಡ್ತಾ ಇದ್ದ, ಮತ್ತೊಂದು ಕಡೆ ಸಾಧಾರಣ ಟೊಮೆಟೊವನ್ನು ಇಡ್ತಾ ಇದ್ದ ಸಾರ್ವಜನಿಕರಿಗೆ. ಸ್ನೇಹಿತರೆ, ಇಲ್ಲೊಂದು ವಿಚಿತ್ರವಾದ ಸಂಗತಿ ಇದೆ. ಚಿನ್ನಯ್ಯ ಡ್ರಗ್ಸ್ ಖರೀದಿ ಮಾಡಿಲ್ಲ, ಯಾರು ಕೂಡ ಡ್ರಗ್ಸ್ ತಂದು ಕೊಟ್ಟಿಲ್ಲ. ಹೀಗಿರುವಾಗ ಈತ ಹೇಗೆ ಟೊಮೆಟೊ ಒಳಗಡೆ ಡ್ರಗ್ಸ್ ತುಂಬಿಸುತ್ತಾನೆ? ಸ್ನೇಹಿತರೆ, ಚಿನ್ನಯ್ಯನ ಮನೆಗೆ ಹೋದ ಪೊಲೀಸ್ ಅಧಿಕಾರಿಗಳಿಗೆ ಫುಲ್ ಶಾಕ್ ಮೇಲೆ ಶಾಕ್. ಚಿನ್ನಯ್ಯ ತನ್ನ ಮನೆಯ ಗಾರ್ಡನ್ ಅಲ್ಲಿ ಡ್ರಗ್ಸ್ ಗಿಡನೇ ಬೆಳೆಸಿದ್ದಾನೆ. ಚಿನ್ನಯ್ಯ ರಾಜಸ್ಥಾನದ ಟ್ರಿಪ್ಪಿಗೆ ಹೋದಾಗ ಒಂದು ಗಿಡ ಸಿಕ್ಕಿರುತ್ತಂತೆ. ಈ ಗಿಡ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಇದ್ದ ಹಾಗೆ ಇದೆ ಅಲ್ಲ ಅಂತ ಮನೆಗೆ ತಂದಿರ್ತಾನೆ. ಚಿನ್ನಯ್ಯಗೆ ಮೊದಲು ಈ ಗಿಡ ಡ್ರಗ್ಸ್ ಗಿಡ ಅಂತ ಗೊತ್ತಿರಲಿಲ್ಲಂತೆ. ಆದರೆ ನಂತರ ಈ ಒಂದು ಗಿಡ ಡ್ರಗ್ಸ್ ಗಿಡ ಅಂತ ಗೊತ್ತಾಗುತ್ತೆ. ಡ್ರಗ್ಸ್ ಅನ್ನು ಹಾಗೆ ಮಾರಿದ್ರೆ ಖಂಡಿತ ಸಿಕ್ಕಾಕೊಂತೀನಿ ಅಂತ ಟೊಮೆಟೊ ಒಳಗೆ ತುಂಬಿಸಿ ಮಾರುವ ಒಂದು ಯೋಚನೆ ಮಾಡ್ತಾನೆ. ಅದು ಸಕ್ಸಸ್ ಕೂಡ ಆಗುತ್ತೆ. ಕೇವಲ ಟೊಮೆಟೊ ಮಾರಿ ಒಂದು ವರ್ಷದಲ್ಲಿ ಬರೋಬ್ಬರಿ ಐದು ಕೋಟಿಗೂ ಹೆಚ್ಚು ದುಡ್ಡು ಮಾಡಿದ್ದಾನೆ. ತರಕಾರಿ ಚಿನ್ನಯ್ಯ ಅಲ್ಲ, ಈತನ ಹೆಸರು ಖತರ್ನಾಕ್ ಚಿನ್ನಯ್ಯ.
ಚಿನ್ನಯ್ಯ ಒಂದು ಕೊರಿಯಾ ದೇಶದ ಸಿನಿಮಾ ನೋಡಿದ್ನಂತೆ. ಆ ಸಿನಿಮಾದಲ್ಲಿ ಟೊಮೆಟೊ ಒಳಗಡೆ ಡ್ರಗ್ಸ್ ತುಂಬುವ ಒಂದು ದೃಶ್ಯ ಇತ್ತಂತೆ. ಈ ಒಂದು ದೃಶ್ಯವನ್ನು ನೋಡಿ ನಾನು ಹೀಗೆ ಮಾಡಿದ್ರೆ ಯಾರಿಗೂ ಗೊತ್ತಾಗೋದಿಲ್ಲ, ಚೆನ್ನಾಗಿ ದುಡ್ಡು ಮಾಡ್ಕೊಂಡು ವಿದೇಶದಲ್ಲಿ ಸೆಟಲ್ ಆಗಿ ಬಿಡ್ಬೋದು ಅಂತ ಪ್ಲಾನ್ ಇತ್ತಂತೆ. ಆದರೆ ಈಗ ಎಲ್ಲಾ ಪ್ಲಾನ್ ಫ್ಲಾಪ್ ಆಗಿದೆ. ಸಿನಿಮಾ ಸಿನಿಮಾದ ರೀತಿನೇ ನೋಡಬೇಕು, ಅದರಲ್ಲಿ ಏನಿದೆ ಅದು ನಿಜ ಜೀವನದಲ್ಲಿ ಅಳವಡಿಸಿಕೊಳ್ಳೋಕೆ ಹೋದರೆ ಜೀವನ ಎಕ್ಕುಟ್ಟು ಹೋಗುತ್ತೆ. ಅದಕ್ಕೆ ಹೇಳೋದು, ಸಿನಿಮಾ ಯಾವತ್ತಿದ್ರೂ ಸಿನಿಮಾನೇ, ಜೀವನ ಯಾವತ್ತಿದ್ರೂ ಜೀವನನೇ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ. ನೀವಿನ್ನೂ ನನ್ನ ಅಫಿಷಿಯಲ್ ಫೇಸ್ಬುಕ್ ಪೇಜ್ sudheendra explorer follow ಮಾಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡಿ. Facebook page link description box ಅಲ್ಲಿ ಇರುತ್ತೆ.